ಹೊಸ ವರ್ಷದ ಹಿಂದಿನ ದಿನವಾದ ಬುಧವಾರ ಮಡಿಕೇರಿಯಲ್ಲಿ ಎಲ್ಲೆಂದರಲ್ಲಿ ಪೊಲೀಸರದೇ ದರ್ಶನ. ಪ್ರವಾಸಿಗರು ಹಾಗೂ ಸ್ಥಳೀಯರಿಗೂ ಸಖತ್ತಾಗಿಯೇ ಬಿಸಿ ಮುಟ್ಟಿಸಿದ ಪೊಲೀಸರು ಹಲವರು ದಂಡ ಪಾವತಿಸಿದರೆ ಮತ್ತು ಕೆಲವರ ವಾಹನಗಳೇ ಮುಟ್ಟುಗೋಲಾದವು. ಹೊಸ ವರ್ಷದ ಸಂಭ್ರಮದಲ್ಲಿದ್ದ ಚಾಲಕರು ಪೊಲೀಸರ ಕಾರ್ಯಾಚರಣೆಯಿಂದಾಗಿ ಬೆಪ್ಪಾಗಿದ್ದರು. ಮುಖ್ಯವಾಗಿ ರಾಜಸೀಟು ರಸ್ತೆಯಲ್ಲಿ ಮಡಿಕೇರಿ ಸಂಚಾರಿ ಠಾಣಾಧಿಕಾರಿ ಶ್ರೀಧರ್ ನೇತೃತ್ವದ ಪೊಲೀಸರು ಕಾರ್ಯಾಚರಣೆಗಿಳಿದಿದ್ದರು. ಹೋಮ್ ಸ್ಟೇಗಳಿಗೆ ಗ್ರಾಹಕರನ್ನು ಸೆಳೆಯುತ್ತಿದ್ದ ಯುವಕರು ಕಕ್ಕಾಬಿಕ್ಕಿಯಾದರು. ರಸ್ತೆಯಲ್ಲಿ ವಾಹನಗಳನ್ನು ಅಡ್ಡಗಟ್ಟಿ ಹೋಮ್ ಸ್ಟೇ, ಸಿಲ್ಕ್ ಎಂಪೋರಿಯಂಗಳು ಹಾಗೂ ಸ್ಪೈಸಸ್ ಮಳಿಗೆಗಳ ಭಿತ್ತಿಪತ್ರ ನೀಡಿ ಗ್ರಾಹಕರನ್ನು ಸೆಳೆಯುತ್ತಿದ್ದ, ರಸ್ತೆಯಲ್ಲಿ ನಿಂತು ಟ್ರಾಫಿಕ್ಗೆ ಕಿರಿಕಿರಿ ಉಂಟು ಮಾಡುತ್ತಿದ್ದ ಬ್ರೋಕರ್ಗಳು ಪೊಲೀಸ್ ಕಾರ್ಯಾಚರಣೆಯಿಂದಾಗಿ ಕಾಲ್ಕಿತ್ತಿದ್ದಾರೆ. ಈ ಹಿಂದೆ ಆಯಕಟ್ಟಿನ ಪ್ರದೇಶಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಬ್ರೋಕರ್ಗಳು ಇತ್ತೀಚಿನ ದಿನಗಳಲ್ಲಿ ಎಲ್ಲೆಂದರಲ್ಲಿ ವಾಹನಗಳನ್ನು ತಡೆದು ಮುಜುಗರ ತಂದೊಡ್ಡುತ್ತಿದ್ದರು. ವ್ಯಾಪಾರಕ್ಕೆ ಪ್ರಮೋಷನ್ ಮಾಡುವ ನೆಪದಲ್ಲಿ ಸಾರ್ವಜನಿಕರಿಗೆ ಕಿರಿಕಿರಿ ನೀಡುತ್ತಿದ್ದ ಬ್ರೋಕರ್ಗಳ ಪಡೆಗೆ ಕಡಿವಾಣ ಬಿದ್ದಂತಾಗಿದೆ. ಈ ಹಿಂದೆ ನಗರಸಭೆಯ ಮೂಲಕವೇ ನಿರ್ವಹಣೆಯಾಗುತ್ತಿದ್ದ ರಾಜಸೀಟು ಸುಂಕ ಸಂಗ್ರಹ ಸ್ಥಗಿತವಾಗಿದೆ. ಪರಿಣಾಮವಾಗಿ ಈ ಪ್ರದೇಶದಲ್ಲಿ ಉಂಟಾಗಿರುವ ಅಸಹಜ ಪರಿಸ್ಥಿತಿಯನ್ನು ಟ್ರಾಫಿಕ್ ಎಸ್ಐ ಶ್ರೀಧರ್ ಅವರೇ ಪರಿಣಾಮಕಾರಿಯಾಗಿ ನಿರ್ವಹಿಸುತ್ತಿದ್ದಾರೆ. ಇದರಿಂದಾಗಿ ಕೊಂಚ ಮಟ್ಟಿಗೆ ವೀಕೆಂಡ್ನಲ್ಲಿ ಕಿರಿಕಿರಿ ಇಲ್ಲವಾಗಿ ಜನರು ಮತ್ತು ಪ್ರವಾಸಿಗರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ವರ್ಷಾಚರಣೆಯ ಮೂಡಿನಲ್ಲಿರುವ ಹಲವರು ಕುಡಿದೇ ವಾಹನ ಚಲಾಯಿಸುವ ಪ್ರಕರಣಗಳು ನಡೆಯುತ್ತಲೇ ಇವೆ. ಇದಕ್ಕೆ ಕಡಿವಾಣ ಹಾಕಲು ಪೊಲೀಸರು ಸನ್ನದ್ಧರಾಗಿದ್ದಾರೆ. ಬುಧವಾರದಿಂದಲೇ ಆರಂಭವಾಗಿರುವ ಕಾರ್ಯಾಚರಣೆಯಲ್ಲಿ ಹಲವು ಕುಡುಕರು ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾರೆ. ಮದ್ಯ ಸೇವನೆಯ ಚಾಲನೆ ಇನ್ನೊಬ್ಬರ ಜೀವಕ್ಕೆ ಮಾರಕವಾಗಬಹುದು ಎಂಬ ಮುನ್ನೆಚ್ಚರಿಕೆಯೂ ಇಲ್ಲದ ಹಲವರ ವಿರುದ್ಧ ಮೊಕದ್ದಮೆ ದಾಖಲಿಸಲಾಗಿದೆ. ಹಲವು ವಾಹನಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ.
ದಿನದಿಂದ ದಿನಕ್ಕೆ ಪ್ರವಾಸಿಗರ ಸಂಖ್ಯೆ ಕೊಡಗು ವಿಶೇಷವಾಗಿ ಮಡಿಕೇರಿಯಲ್ಲಿ ಹೆಚ್ಚುತ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಬಹಳ ವಾಹನ ದಟ್ಟಣೆಗಳು ಕೂಡ ಮಡಿಕೇರಿಯ ಈ ಕಿಷ್ಕಿಂದೆಯ ಪ್ರದೇಶದಲ್ಲಿ ಬಹಳ ಸಮಸ್ಯೆ ಉದ್ಭವವಾಗಿರ್ತಕ್ಕಂತಹ ಹಿನ್ನೆಲೆಯನ್ನು ಪರಿಗಣಿಸಿಕೊಂಡು ಏಕಕಾಲಕ್ಕೆ ಆರ್ ಟಿ ಒ ಕಚೇರಿಯ ಸಿಬ್ಬಂದಿಗಳು, ಅದೇ ರೀತಿಯಲ್ಲಿ ಅಧಿಕಾರಿಗಳು ಮತ್ತು ನಮ್ಮ ಟ್ರಾಫಿಕ್ ಆಫೀಸರ್ಗಳು ಎಲ್ಲರೂ ಕೂಡ ಬಹಳ ಸುಂದರವಾಗಿ ಈ ವಿಷಯದಲ್ಲಿ ಸಮಾನವಾಗಿರ್ತಕ್ಕಂತಹ ಕಾರ್ಯಾಚರಣೆಯನ್ನು ಮಾಡ್ತಾ ಇರತಕ್ಕಂತಹ ಒಂದು ಪರಿಸ್ಥಿತಿಯಲ್ಲಿ ಈಗಾಗಲೇ ಟ್ರಾಫಿಕ್ ಸಮಸ್ಯೆಯನ್ನು ಕೂಡ ನಿಭಾಯಿಸುವಲ್ಲಿ ಪೊಲೀಸ್ ಸಿಬ್ಬಂದಿಗಳು ಬಹಳ ಶ್ಲಾಘನೀಯ ಒಂದು ಮಟ್ಟಕ್ಕೆ ಇವತ್ತು ಉತ್ತುಂಗದ ಪರಿಸ್ಥಿತಿಗೆ ಇವತ್ತು ಭಾಜನ ಆಗಿರ್ತಕ್ಕಂಥ ವಿಷಯವೂ ಕೂಡ ಇದೆ. ಈ ವಿಚಾರವನ್ನು ನೈಜಕ್ಕೂ ಕೂಡ ಮಡಿಕೇರಿಯ ನಗರಸಭೆಯಲ್ಲಿ ಆಗಿಂದಾಗ ಇಲ್ಲಿರ್ತಕ್ಕಂತಹ ವಾಹನ ನಿಲುಗಡೆ ಸಮಸ್ಯೆಗೆ ಜಿಲ್ಲಾಧಿಕಾರಿಗಳು ಕೂಡ ಎರಡು ಮೂರು ಬಾರಿ ಆಡಳಿತ ವ್ಯವಸ್ಥೆಗೆ ಈ ವಿಷಯವನ್ನು ಬಿಸಿ ಮುಟ್ಟಿಸಿದರೂ ಕೂಡ ಯಾವುದೇ ಸಕಾರಾತ್ಮಕ ಸ್ಪಂದನೆಯನ್ನು ಕೊಡದ ಒಂದು ನಿರ್ಲಕ್ಷ್ಯ ಮನೋಭಾವ ಏನಿದೆ ಇದು ಖಂಡನಾರ್ಹ. ಯಾಕೆಂತ ಹೇಳಿದರೆ ಇಲ್ಲಿ ಇನ್ನು ಮುಂದಕ್ಕೂ ಕೂಡ ಮಡಿಕೇರಿ ಅಂತ ಹೇಳಿದರೆ ಇದು ಒಂದು ಪ್ರವಾಸಿಗರ ಒಂದು ತಂಗುದಾಣ, ಅದರಲ್ಲೂ ಕೂಡ ಸ್ಕಾಟ್ಲೆಂಡ್ ಆಫ್ ಕೊಡಗು ಅಂತ ಹೇಳುವಂತಹ ಮಟ್ಟಕ್ಕೆ ಇವತ್ತು ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಅಂತಾರಾಷ್ಟ್ರೀಯ ಪ್ರವಾಸಿಗರ ಏನು ಇವತ್ತು ಭೂಪಟದಲ್ಲೂ ಕೂಡ ಇದು ಮಾರ್ಕ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪ್ರವಾಸಿಗರ ಸಂಖ್ಯೆಯನ್ನು ತಡೆಗಟ್ಟುವಂಥದ್ದು ಸಮ ಸಮವಲ್ಲ. ಅದಕ್ಕೆ ಸಮತೋಲನವಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡತಕ್ಕಂಥ ಜವಾಬ್ದಾರಿಯುತ ನಡವಳಿಕೆಗೆ ಇವತ್ತು ಚಿಂತನೆಯನ್ನು ಹಾಕಬೇಕು. ಈಗಾಗಲೇ ಕಾವೇರಿ ಕಲಾಕ್ಷೇತ್ರದ ಪ್ರದೇಶದಲ್ಲಿ ಎರಡು ಅಂತಸ್ತು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಬೇಕು ಹೇಳುವಂತಹ ಬ್ಲೂ ಪ್ರಿಂಟ್ಗಳನ್ನು ಕೂಡ ಆಗಿ ಟೆಂಡರ್ಗಳ ಆಗುವ ವ್ಯವಸ್ಥೆಗೆ ಕಾರ್ಯಗತ ವೇಗವಾಗಿ ಮಾಡಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲೂ ಕೂಡ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಆಡಳಿತ ಪಕ್ಷ ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು. ಅದೇ ರೀತಿಯಲ್ಲಿ ಮತ್ತೊಂದು ಕಡೆ ಇವತ್ತೇನು ನಮ್ಮ ತಹಶೀಲ್ದಾರ್ ಕಚೇರಿ, ಇವತ್ತು ತಾಲೂಕು ಕಚೇರಿ, ಹಳೆ ತಾಲೂಕು ಕಚೇರಿ ಪ್ರದೇಶ ಇದೆ, ಅದು ಕೂಡ ಇವತ್ತು ಆ ಪ್ರದೇಶವನ್ನು ಸಮತಟ್ಟು ಮಾಡಿದರೆ ಅಲ್ಲಿಯೂ ಕೂಡ ಒಂದು ನೂರು ನೂರೈವತ್ತು ವಾಹನಗಳ ನಿಲುಗಡೆಗೆ ವ್ಯವಸ್ಥೆಯೂ ಕೂಡ ಆಗುತ್ತೆ. ಭೌ ಭೌಗೋಳಿಕವಾಗಿ ಇಲ್ಲಿ ಇರ್ತಕ್ಕಂತಹ ಒಂದು ಪ್ರದೇಶದ ಚಿತ್ರಣವನ್ನು ಅರಿತುಕೊಂಡು ಇಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂತಹ ಏನು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಆಗಬೇಕು. ಅದ್ರ ಜೊತೆಯಲ್ಲಿ ಅಕ್ರಮವಾಗಿ ಇವತ್ತು ಒಂದು ಟೂರಿಸಮ್ ಅಂತ ಹೇಳುವಾಗ ಆ ಪ್ರದೇಶದಲ್ಲಿ ಅಕ್ರಮ ಚಟುವಟಿಕೆಗಳು ಬಹಳ ದಿನದಿಂದ ದಿನಕ್ಕೆ ಏರ್ತಾ ಹೋಗುತ್ತೆ. ಅದನ್ನು ಕೂಡ ಪೊಲೀಸ್ ವರ್ಗದವರು ಬಹಳ ಕಟ್ಟುನಿಟ್ಟಾಗಿ ಅದನ್ನು ಕಾರ್ಯಪ್ರವೃತ್ತರಾಗಿ ಈ ವಿಷಯದಲ್ಲಿ ಭಾಳ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಮಾಡ್ತಕ್ಕಂತಹ ಎಲ್ಲ ವ್ಯವಸ್ಥೆಗಳು ಇವತ್ತು ಎಲ್ಲ ಸಂಸ್ಥೆಗಳು ಕೈ ಜೋಡಿಸಿ ಏಕಕಾಲಕ್ಕೆ ಈ ಈ ಇಲ್ಲಿಯ ನಮ್ಮ ಸ್ವಾಭಿಮಾನದ ನಮ್ಮ ಕೊಡಗಿನ ಏನು ಸ್ವಾಭಿಮಾನ ಇದೆ, ಅದರಲ್ಲೂ ಕೂಡ ನಮ್ಮ ಹೆಸರಿನ ಹಿರಿಮೆತನ ಏನಿದೆ, ಕೊಡಗಿನ ಹೆಸರಿನ ಹಿರಿಮೆತನ, ಅದನ್ನು ಇವತ್ತು ಶಾಶ್ವತವಾಗಿ ಉಳಿಸ್ಲಿಕ್ಕಿರ್ತಕ್ಕಂಥ ಅಧಿಕಾರಿಶಾಹಿಗಳ ಇವತ್ತು ಕೆಲಸ ಕಾರ್ಯಗಳನ್ನು ಈ ಸಂದರ್ಭದಲ್ಲಿ ನಾನು ಶ್ಲಾಘಿಸ್ತೇನೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸಂಭ್ರಮವೇ ಸಮಸ್ಯೆಯಾಗದಂತೆ ಇನ್ನೊಂದೆಡೆ ಪ್ರಾದೇಶಿಕ ಸಾರಿಗೆ ಇಲಾಖೆಯು ಕಾರ್ಯಾಚರಣೆಗಿಳಿದಿದೆ. ಪ್ರವಾಸಿ ಬಸ್ಸುಗಳ ಮೇಲೆ ಕಣ್ಣಿಟ್ಟಿರುವ ಸಾರಿಗೆ ಅಧಿಕಾರಿ ಸತೀಶ್ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆದಿದೆ. ಆರ್ ಟಿ ಒ ಇನ್ಸ್ಪೆಕ್ಟರ್ ಮೋಹನ್ ತಮ್ಮ ಸಿಬ್ಬಂದಿ ಪ್ರೇಮ್ ಮತ್ತು ಚಾಲಕ ಚಿನ್ನಪ್ಪ ಜೊತೆಗೆ ಕಾರ್ಯರಂಗಕ್ಕಿಳಿದಿದ್ದರು. ಎಲ್ಲ ಬಸ್ಸುಗಳನ್ನು ನಿಯಮಿತವಾಗಿ ಪರಿಶೀಲಿಸಿ ಬಸ್ಸುಗಳ ತುರ್ತು ನಿರ್ಗಮನ ದ್ವಾರ ಮತ್ತು ತಾಂತ್ರಿಕ ದೋಷಗಳನ್ನು ಚೆಕ್ ಮಾಡುತ್ತಿದ್ದಾರೆ. ಕೆಲವು ಚಾಲಕರ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳಲಾಗಿದ್ದು, ಇನ್ನು ಕೆಲವರಿಗೆ ಎಚ್ಚರಿಕೆಯನ್ನು ನೀಡಲಾಗಿದೆ. ಬುಧವಾರ ಬೆಳಿಗ್ಗೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದ ಬಳಿ ಕೇರಳ ನೋಂದಾವಣೆ ಬಸ್ಗಳನ್ನು ಪರಿಶೀಲಿಸಲಾಗಿದೆ. ಬಸ್ಸೊಂದರಲ್ಲಿ ಯಾವುದೇ ಮಾನದಂಡವಿಲ್ಲದೆ ಸಾಗಿಸುತ್ತಿದ್ದ ಗ್ಯಾಸ್ ಸಿಲಿಂಡರ್ಗಳನ್ನು ವಶಕ್ಕೆ ಪಡೆದು ಕೇಸ್ ದಾಖಲಿಸಿಕೊಳ್ಳಲಾಗಿದೆ. ಒಟ್ಟಿನಲ್ಲಿ ಕಿಷ್ಕಿಂದೆಯಾಗಿದ್ದ ಮಡಿಕೇರಿಯಲ್ಲಿ ಸಂಚಾರಿ ಠಾಣಾಧಿಕಾರಿ ಶ್ರೀಧರ್ ಮತ್ತು ಸಾರಿಗೆ ಇಲಾಖೆಯ ಕಾರ್ಯಾಚರಣೆಯಿಂದಾಗಿ ಜನರು ಒಂದಿಷ್ಟು ನಿಟ್ಟುಸಿರು ಬಿಡುವಂತಾಗಿದೆ. ಇನ್ನೊಂದೆಡೆ ನೆನೆಗುದಿಗೆ ಬಿದ್ದಿರುವ ಪಾರ್ಕಿಂಗ್ ವ್ಯವಸ್ಥೆ ಸುಧಾರಣೆಗೆ ಇನ್ನಾದರೂ ಜಿಲ್ಲಾಡಳಿತ ಆಸಕ್ತಿ ವಹಿಸದಿದ್ದರೆ ಕಿಷ್ಕಿಂದ ನಗರಿ ಮಡಿಕೇರಿ ನರಕದ ಕೂಪವಾಗುವುದರಲ್ಲಿ ಅಚ್ಚರಿಯೇನಿಲ್ಲ.